muda ಪ್ರಕರಣದಲ್ಲಿ ಸಿದ್ದರಾಮಯ್ಯ ಅವರ ಪತ್ನಿಯವರು ಬದಲಿ ನಿವೇಶನವನ್ನು ಪಡೆದಿದ್ದಾರೆ, ಇದು ಅಕ್ರಮವಾಗಿ, ಇದರಲ್ಲಿ ಸಿದ್ದರಾಮಯ್ಯ ಅವರ ರಾಜಕೀಯ ಪ್ರಭಾವ ಇದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಈ ಕುರಿತು ಮೈಸೂರಲ್ಲಿ ಒಂದು FIR ಕೂಡ ದಾಖಲಾಗಿದೆ. ಸೊ ಈಗ ಬಾಲು ರಾಜ್ಯಪಾಲರ ಅಂಗಳದಲ್ಲಿದೆ. ಸೊ ಈ ಬಗ್ಗೆ ಏನು ಹೇಳ್ತೀರಿ?
ಮೊದಲನೇದಾಗಿ ಈ ಪ್ರಕರಣಕ್ಕೆ ಬರೋಕ್ ಮೊದಲು 2013ರಲ್ಲಿ ಒಂದು ಘಟನೆ ಆಗುತ್ತೆ. ಅದೇನು ಅಂತ ಹೇಳಿದ್ರೆ ಲ್ಯಾಂಡ್ ಅಕ್ವಿಸಿಷನ್ ಆಕ್ಟ್. ನೀವು ಇವಾಗ ಸರ್ಕಾರವು ಯಾವುದಾದ್ರೂ ಒಂದು ಪ್ರೈವೇಟ್ ವ್ಯಕ್ತಿಯಿಂದ ಅವರ ಲ್ಯಾಂಡ್ನ, ಅವರ ಜಮೀನನ್ನ ಸ್ವಾಧೀನಕ್ಕೆ ತಗೊಳ್ಳುವಂಥ ಸಂದರ್ಭದಲ್ಲಿ ಒಂದು ಲ್ಯಾಂಡ್ ಅಕ್ವಿಸಿಷನ್ ಆಕ್ಟ್, ಯಾವುದು 1894 ಇದ್ದಿದ್ದು ಲ್ಯಾಂಡ್ ಅಕ್ವಿಸಿಷನ್ ಆಕ್ಟ್, ಅದನ್ನು ಮಾರ್ಪಾಡು ಮಾಡಿ ಕೇಂದ್ರ ಸರ್ಕಾರ ಮತ್ತೆ ಹೊಸ ಆಕ್ಟ್ ತರುತ್ತೆ. ಆ ಹೊಸ ಆಕ್ಟ್ ಅನ್ವಯ ಇವತ್ತು ನೀವು ಇವಾಗ ಒಬ್ಬ ಲ್ಯಾಂಡ್ ಲೂಸರ್, ಅವ್ರು ಇವಾಗ ಲ್ಯಾಂಡ್ ಕಳ್ಕೊಳ್ಳುವಂಥ ಸಂದರ್ಭದಲ್ಲಿ ಅವನಿಗೆ ಜಮೀನು ಎಷ್ಟು ಕೊಡಬೇಕಾಗಿದೆ, ಎಷ್ಟು ಅವನಿಗೆ ಕಾಂಪನ್ಸೇಷನ್ ಕೊಡಬೇಕಾಗಿದೆ ಅಂತ ಒಂದು ವಿಚಾರ ಬರುತ್ತೆ. ಸೊ 1894 ಆ್ಯಕ್ಟಲ್ಲಿ ನೀವು ಯಾವ ಒಂದು ಗೈಡೆನ್ಸ್ ವ್ಯಾಲ್ಯೂ ಏನಿತ್ತು ಅದು ಕೊಡಬೇಕಾಗಿತ್ತು.
ಹೌದು,
ಇವಾಗ ಏನು ಮಾಡ್ತಾರೆ, 2013ರಲ್ಲಿ land acquisition new acquisition act ಬಂದ ಸಂದರ್ಭದಲ್ಲಿ ಇವಾಗ ಜಮೀನು ಯಾರು ಕಳ್ಕೊಳ್ತಾರೆ ಅವ್ರಿಗೆ 2.5 ಪಾಲು ಕೊಡಬೇಕು, ಪಟ್ಟು ಕೊಡಬೇಕಾಗತ್ತೆ.
2.5.
ಸೊ ಅದು ಅಲ್ಲಿಂದ ಒಂದು ಇಡೀ ನಮ್ಮ ದೇಶದ ಯಾವ್ಯಾವ ಡೆವಲಪ್ಮೆಂಟ್ ಏಜೆನ್ಸೀಸ್ ಇದ್ದಾವೆ, BDA ಆಗಲಿ, muda ಆಗಲಿ, ಅಥವಾ ಮೀರಟ್ ಆಗಲಿ, ಅಥವಾ ಹಿಸಾರ್ ಆಗಲಿ, ಅಥವಾ ಬೇರೆ ಯಾವುದೇ ಆಗಲಿ, ಅವ್ರಿಗೆಲ್ಲರಿಗೂ ಇವತ್ತು ನಿಮ್ಮ ಜಮೀನು ಸಂಗ್ರಹಣೆ ಮಾಡೋದು ದೊಡ್ಡ ಒಂದು ಸಮಸ್ಯೆ ಆಗ್ಬಿಟ್ಟಿದೆ, ದೊಡ್ಡ ಸಮಸ್ಯೆ ಆಗಿದೆ.
ಹೌದು
ಇದರಲ್ಲಿ ನೀವು ಕೋರ್ಟಲ್ಲಿ ನೀವು ನೋಡೋ ಸಂದರ್ಭದಲ್ಲಿ ಇವತ್ತು ಹೊಸ ಆಕ್ಟ್ ಅನ್ವಯ ನೀವು ಹೋದ್ರೆ ನೀವು 2.5 ಪಟ್ಟು ಕೊಟ್ಟು ಅದನ್ನ ಮಾಡ್ಕೊಳ್ಳುವಂಥದ್ದು ಆಲ್ಮೋಸ್ಟ್ ನೆಕ್ಸ್ಟ್ ಟು ಇಂಪಾಸಿಬಲ್. ಇಲ್ಲಾಂದ್ರೆ ನೀವು ಆ ನಿವೇಶನವನ್ನು ನೀವು ಕೊಡುವಂಥದ್ದು ತುಂಬಾ ಹೈ ರೇಟ್ಸ್ ಕೊಡಬೇಕಾಗುತ್ತೆ, ರೈಟ್?
ಹೌದು ಹೌದು ಹೌದು
ಸೊ ಅದಕ್ಕೋಸ್ಕರ ಏನ್ ಮಾಡ್ತಾ ಇದ್ದಾರೆ ಇವಾಗ ಡೆವಲಪ್ಮೆಂಟ್ ಏಜೆನ್ಸೀಸ್ ಯಾರಿದ್ದಾವೆ, muda ಆಗಲಿ, BDA ಆಗಲಿ, ಹಿಸಾರ್ ಆಗಲಿ, ಮೀರಟ್ ಆಗಲಿ, ಎಲ್ಲೇ ಇಡೀ ದೇಶದಲ್ಲಿ ಇವತ್ತು ಏನ್ ಮಾಡ್ತಾ ಇದ್ದಾರೆ, they are going for consensual agreements. Consensual, ಇವಾಗ ನನ್ನ ಹತ್ರ 2 ಎಕರೆ ನನ್ನ ಹತ್ರ ಇರುತ್ತೆ. ಆ ಅಗ್ರಿಮೆಂಟ್ ಅಲ್ಲಿ ಇವಾಗ ಅದು ಮಧ್ಯದಲ್ಲಿ ಬರುತ್ತೆ, ಒಂದು BDA project ಅಥವಾ muda ಪ್ರಾಜೆಕ್ಟ್ ಅಂತ ಅದು ಮಧ್ಯದಲ್ಲಿ ಬರುತ್ತೆ. ಆ 2 ಎಕರೆ ಅವ್ರು ಸ್ವಾಧೀನ ತಗೋಬೇಕು, ಅವರು ಅದನ್ನ ಉಪಯೋಗಿಸ್ಬೇಕು ಅಂತ ಹೇಳಿದ್ರೆ ಅವ್ರು ಇವತ್ತು they are per force. ಏನಕ್ಕಂದ್ರೆ ಇಡೀ ಇದರಲ್ಲಿ 2 ಎಕರೆ ಬಿಡಕ್ ಸಾಧ್ಯನೇ ಇಲ್ಲ, ಮಧ್ಯೆ ಇರುತ್ತೆ.
ಹೌದು, ಮಧ್ಯೆ ಇರುತ್ತೆ.
ಸೊ ಅದನ್ನ ಬಿಡೋದಕ್ಕೆ ಸಾಧ್ಯನೇ ಇಲ್ಲ. ಅವ್ರೇನ್ ಮಾಡ್ತಾರೆ, ಇವಾಗ ನೀವು ಕೇಳಿದನ್ನು ಕೊಡೋದಕ್ಕೆ ತಯಾರಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಇದು because this is the way forward.
ಹೌದು ಹೌದು
ಏನಕ್ಕೆಂದ್ರೆ ನೀವು ಬೇರೆ ದೇಶಗಳಲ್ಲಿ ನಿಮಗೆ muda ಅಥವಾ BDA ಇಲ್ಲ, ಇರುವಂಥದ್ದು ಬರೀ ಈ ದೇಶದಲ್ಲಿ ಮಾತ್ರ. ಆಮೇಲೆ ಅದನ್ನ ಸಬ್ಸಿಡೈಸ್ ಸೈಟ್ಸ್ ಕೊಡ್ಲೇಬೇಕಾಗುತ್ತೆ. ಸೊ ಆ ಕಾರಣದಿಂದ ಇವತ್ತು ಯಾರ ಹತ್ರ ಆದ್ರೂ ಜಮೀನಿತ್ತು ಅಂತ ಹೇಳಿದ್ರೆ ಅವ್ರು ನಾಳೆ ಕೋರ್ಟ್ಗೆ ಹೋಗ್ಬಾರ್ದು, ಇದನ್ನ ಅವ್ನು ಕಂಟೆಸ್ಟ್ ಮಾಡಬಾರ್ದು ಅಂತ ಹೇಳಿದ್ರೆ ಇವತ್ತು ಮೂಡಾನೇ ಆಗ್ಲಿ, BDA ಆಗ್ಲಿ, ಅಥವಾ ಮೀರಟ್ ಆಗ್ಲಿ, ಅಥವಾ ಎಲ್ಲೇ ಆಗ್ಲಿ, ಸುಪ್ರೀಂ ಕೋರ್ಟ್ ಇರುವಂತ ಪ್ರತಿಯೊಂದು ಇದು ವ್ಯಾಜ್ಯ ಇದ್ರ ವಿಚಾರದಲ್ಲಿ ಇದೆ. ಸೊ ಅವರು the agencies are willing to give you anything. ನೀವು ಕೇಳಿದನ್ನು ಕೊಡ್ಲೇಬೇಕಾಗುತ್ತೆ.
ಹೌದೌದು, ಅನಿವಾರ್ಯ ಅವ್ರಿಗೆ.
ಕೊಡ್ಲಿಲ್ಲ ಅಂತ ಹೇಳಿದ್ರೆ ಎರಡೂವರೆ ಪಟ್ಟು ಕೊಡ್ಬೇಕಾಗುತ್ತೆ. ಅದನ್ನ ಕೊಡುವಂತ ಹಣ ಇಲ್ಲ ಇವ್ರಿಗೆ, ರೈಟ್? ಹಣ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಆಗೋದಿಲ್ಲ ಅದು. ಸೊ ಆ ಒಂದು ಈ ತ್ರಿಶಂಕು ಪರಿಸ್ಥಿತಿಯಲ್ಲಿ ಇದ್ದಾರೆ. ಸೊ ಆ ಪರಿಸ್ಥಿತಿನ ಇವತ್ತು ನೀವು ಸರಿಪಡಿಸೋದಕ್ಕೆ ಇವತ್ತು ಯಾರೇ ಬಂದ್ರು ಇನ್ನು ಏನೇ ಕೇಳಿದ್ರು ಕೂಡ ನೀವು ಕೊಡ್ಲೇಬೇಕಾಗುತ್ತೆ. ಕೊಡೋ ಸಂದರ್ಭದಲ್ಲಿ ಇವತ್ತು ನಾನು ಸ್ವಲ್ಪ ದೂರದಲ್ಲಿದ್ದು ಹೊಸ ನಿವೇಶನ, ನಾನು ಈ ಒಳ್ಳೆ ನಿವೇಶನದಲ್ಲಿ ಒಳ್ಳೆ ಒಳ್ಳೆ ಡೆವಲಪ್ಡ್ ಏರಿಯಾದಲ್ಲಿ ಕೇಳಿ ಅಂತ ಹೇಳಿದ್ರೆ ಕೊಡ್ಲೇಬೇಕಾಗುತ್ತೆ. ಅದನ್ನ ರಾಜಕಾರಣಿಗಳು ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಇನ್ಸೈಡರ್ ಇನ್ಫಾರ್ಮೇಶನ್ ಇರುತ್ತೆ, ಯಾವ ಏರಿಯಾ ಅಕ್ವೈರ್ ಆಗುತ್ತೆ ಅನ್ನೋಂಥ ಅವ್ರ ಐಡಿಯಾ ಇರುತ್ತೆ.
ಹೌದು ಹೌದು ಹೌದೌದು,
ಸೊ ಆ ಜಮೀನನ್ನು ಹೋಗ್ಬಿಟ್ಟು ಇವ್ರು ಮೊದಲೇ ತಗೊಂಡ್ಬಿಡ್ತಾರೆ
ಯಾಕೆ ಯೋಜನೆಗಳನ್ನು ಮಾಡೋರೇ ಇವರು.
ಇವರೇ. ಸೊ ಆ ಕಾರಣದಿಂದ ಇದು actually it's not a case of scam ಅಲ್ಲ, it's a case of insider trading.
ಹ್ಞೂ ಹ್ಞೂ.
ನನ್ನ ಒಂದು ಅಂದಾಜಲ್ಲಿ it's a case of insider trading. ಇವಾಗ ಸೆಬಿದಲ್ಲಿ ಇವಾಗ ನಿಮ್ಮಲ್ಲಿ ಒಂದು ಶೇರ್ ಮಾರ್ಕೆಟ್ ಇದೆ. ಆ ಶೇರ್ ಮಾರ್ಕೆಟ್ ಅಲ್ಲಿ ಇವತ್ತು ನನಗೆ ಗೊತ್ತಿದೆ, ಏನಕ್ಕಂದ್ರೆ ಈ ಇದು ಪಾಲಿಸಿ ನಿಯೋಗ ಮಾಡೋದು ನಾನ್ ತಾನೆ. ಸೊ ನನಗೆ ಚೆನ್ನಾಗಿ ಗೊತ್ತಿರುತ್ತೆ ಇದರಲ್ಲಿ ಶೇರ್ ತುಂಬಾ ಮೇಲಕ್ಕೆ ಹೋಗುತ್ತೆ ಅಂತ. ಸೊ ಅದಕ್ಕೆ ಮೊದಲೇ ನಾನು ಶೇರ್ ಖರೀದಿ ಮಾಡ್ಕೊಂಡಿದ್ದೆ. It's a case of insider trading. So ಈಗ ಆಗಿರುವಂಥದ್ದೆಲ್ಲ ಇನ್ಸೈಡರ್ ಟ್ರೇಡಿಂಗ್ ಹೊರತು ಸ್ಕ್ಯಾಮ್ ಅಲ್ಲ ಇದು. ಇವತ್ತು ಯಾರ್ಯಾರು ಇವತ್ತು ರಾಜಕಾರಣಿಗಳಿದ್ದಾರೆ ಅವ್ರು ಗೊತ್ತಿರುವಂಥದ್ದು ಗೊತ್ತಿದ್ದೇ ತಗೊಂಡಿದ್ದಾರೆ ಇವರು.